ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗತ್ತಿರ್ಬೋದು ಇದು ಅನ್ನದ ರೆಸಿಪಿ ಐತಿ ಅಂತೇಳಿ. ಈ ಅನ್ನದೊಳಗೆ ಭಾಳ ನಮೂನಿ ಅನ್ನ ಮಾಡ್ತಾರೆ, ಚಿತ್ರಾನ್ನ ಮಾಡ್ತಾರೆ, ಒಗ್ಗರಣೆ ಅನ್ನ ಮಾಡ್ತಾರೆ, ಪಲಾವ್ ಮಾಡ್ತಾರೆ, ಲೆಮನ್ ರೈಸ್ ಮಾಡ್ತಾರೆ, ಟೊಮೆಟೊ ರೈಸ್ ಮಾಡ್ತಾರೆ, ಫ್ರೈಡ್ ರೈಸ್ ಮಾಡ್ತಾರೆ, ಇಂಥ ಭಾಳ ನಮೂನಿ ರೈಸ್ ಮಾಡ್ತಾರೆ. ನಾವು ಅನ್ನಕ್ಕೆ ಒಗ್ಗರಣೆ ಹಚ್ಚಿ ಇವತ್ತು ಒಂದು ಡಿಫ್ರೆಂಟ್ ಟೈಪ್ ಆದಂಥ ರುಚಿಕಟ್ಟಾದಂಥ ಒಂದು ಅನ್ನದ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಚಲೋ ಐತಿ. ಒಂದು ಸಲ ಮಾಡಿರಂದ್ರೆ ಮನ್ಯಾಗಿನವ್ರ ಇದನ್ನು ಮಾಡಿರಿ ಅಂತ ಹೇಳ್ತಾರೆ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಬಾಜು ಬರೋ ಬೆಲ್ ಗಂಟೆ ಒತ್ತೋದು ಮರಿಬೇಡ್ರಿ. ಇದಕ್ಕೆ ಒಂದು ಪತ್ರೆ ತುಂಬ ನಾವು ಅನ್ನ ತೊಗೊಂಡಿವಿ, ಒಂದು ವಾಟಿ ಕಡಲೆಬೇಳೆ, ಒಂದು ವಾಟಿ ಉದ್ದಿನಬೇಳೆ, ಆಮೇಲೆ ಒಂದು ವಾಟಿ ಆಗುವಷ್ಟು ಶೇಂಗಾ ಕಾಳು ತೊಗೊಂಡಿವಿ, ಒಂದು ವಾಟಿ ಆಗುವಷ್ಟು ಗ್ರೀನ್ ಪೀಸ್ ತೊಗೊಂಡಿವಿ. ಇಷ್ಟು ಪದಾರ್ಥ ಇಟ್ಕೊಂಡು ಇನ್ನು ಒಗ್ಗರಣೆಗೆ ಏನೇನು ಬೇಕಪ್ಪ ಅಂತಂದ್ರೆ ಉಳ್ಳಾಗಡ್ಡಿ ಒಂದು ಎರಡು ಮೂರು ಸಣ್ಣ ಹೆರ್ಚಿಟ್ಕೊಂಡಿವಿ, ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನಕಾಯಿ ಒಂದು ಏಳೆಂಟು ಅವನು ಸಣ್ಣ ಕಟ್ ಮಾಡಿ ಇಟ್ಟಿದ್ದೀವಿ, ಒಂದು ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಟಿವಿ, ಆಮೇಲೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿವಿ. ಇಷ್ಟು ರೆಡಿ ಮಾಡಿ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯದೊಳಗೆ ಒಂದೇ ದೊಡ್ಡ ಚಮಚೆಯಿಂದ ಎಣ್ಣೆ ಹಾಕಿ ಅದರೊಳಗೆ ಫಸ್ಟ್ ಶೇಂಗಾ ಕಾಳು ಹಾಕತ್ತೀವಿ ರೀ. ಶೇಂಗಾ ಕಾಳು ಹಿಂಗೆ ಕರಿಬೇಕಲ್ಲ, ಅದ್ರ ಮ್ಯಾಲಿನ ಸಿಪ್ಪೆ ಎಲ್ಲ ಸಿಡಿತೈತೆ ರೀ, ಬೆಳ್ಳಗಾಗ್ತೈತಿ. ಅಲ್ಲಿ ತನಕ ಶೇಂಗಾ ಕಾಳು ಕರಿಬೇಕು. ಶೇಂಗಾ ಕಾಳು ಆದ ಕೂಡಲೇ ಉದ್ದಿನಬೇಳೆ, ಕಡ್ಲಿಬೇಳೆ ಇವನ್ನ ಅಷ್ಟು ಹಾಕಿ ಚಲೋದಂಗೆ ಕಲರ್ ಚೇಂಜ್ ಆಗೋ ತನಕ ಇದನ್ನು ನಾವು ಹುರಿಬೇಕ್ರಿ. ಇಷ್ಟಾದ ಕೂಡಲೇ ಸಾಸಿವೆ, ಜೀರಿಗೆ ಮೊದಲ ಅವನ್ನ ಮೂರು ಹಾಕೋದ್ರಿ. ಶೇಂಗಾ ಕಾಳು, ಉದ್ದಿನಬೇಳೆ, ಕಡ್ಲಿಬೇಳೆ. ಮೊದಲ ನೀವು ಸಾಸಿವೆ ಜೀರಿಗೆ ಹಾಕಿರಂದ್ರೆ ಹೊತ್ತಿ ಹುರ್ಕಾಡ್ಲಾಗ್ತಾವ ಅಂತಾರೆ ನಮ್ಮ ಕಡೆ, ಸೀದ್ ಹೋಗ್ತಾವೆ. ಅದಕ್ಕೆ ಅವನ್ನೆಲ್ಲ ಹಾಕಿದ ನಂತರ ಇದನ್ನು ಹಾಕೋದ್ರಿ. ಈಗ ಕರಿಬೇವಿನ ಸೊಪ್ಪು, ಆಮೇಲೆ ಹಸಿ ಮೆಣಸಿನ್ಕಾಯಿ. ಹಸಿ ಮೆಣಸಿನ್ಕಾಯಿ ವಾಸನೆ ಹೋಗೋ ತನಕ ಹಸಿ ಮೆಣಸಿನ್ಕಾಯಿನೂ ಒಂದೆರಡು ನಿಮಿಷ ಚಲೋದಂಗೆ ಹುರ್ಕೊಳ್ಳೋದ್ರಿ. ಈಗ ನಾವು ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಇದಕ್ಕೆ ಹಾಕಿವ್ರಿ. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಯಾಕಪ್ಪ ಅಂತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ, ಮತ್ತು ನಮ್ಮ ಅನ್ನಕ್ಕೆ ಒಂದು ಸೊಬಗು ಬರ್ತೈತಿ ರೀ. ಅದ್ರ ಸಲುವಾಗಿ ಮೆಣಸಿನ್ಕಾಯಿ ಹಾಕಿವಿ ನಾವು. ಈಗ ಗ್ರೀನ್ ಪೀಸ್ ಹಾಕ್ಯದ ನೋಡ್ರಿ. ಗ್ರೀನ್ ಪೀಸ ಇದು ಭಾಳ ಅಂದ್ರೆ ಭಾಳ ಚಲೋ ರುಚಿ ಕೊಡ್ತೈತಿ. ನಿಮ್ಮ ಕಡೆ ಗ್ರೀನ್ ಪೀಸ್ ಇತ್ತಂದ್ರೆ ಗ್ರೀನ್ ಪೀಸ್ ಹಾಕ್ರಿ, ಇಲ್ಲಂದ್ರೆ ನೆನೆಸಿಟ್ಟ ವಟಾಣಿ ಇತ್ತಂದ್ರೆ ವಟಾಣಿ ಹಾಕ್ರಿ. ಈಗ ಉಳ್ಳಾಗಡ್ಡೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಉಳ್ಳಾಗಡ್ಡೆ ಹಾಕಿ ಉಳ್ಳಾಗಡ್ಡಿದ ಬಣ್ಣ ಬದಲಾಗೋ ತನಕ ನಾವು ಹುರಿದ್ರಿ ಹಿಂಗೆ ಒಗ್ಗರಣೆ ಒಳಗೆ.
ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಬೇಕ್ರಿ, ಅದು ಬಂಗಾರದ ಬಣ್ಣ ಬರ್ಬೇಕ್ರಿ. ಅದು ಅಲ್ಲಿ ತನಕ ಉಳ್ಳಾಗಡ್ಡಿ ಹುರಿಬೇಕು. ಹಿಂಗೆ ಉಳ್ಳಾಗಡ್ಡಿ ಹುರಿದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ. ಆಮೇಲೆ ನಾವು ಅದಕ್ಕೆ ಟೊಮೆಟೊ ಸೇರಿಸೋದೈತ್ರಿ. ಟೊಮೆಟೊ ಸೇರಿಸ್ತಂದ್ರೆ ಅದು ಮೆತ್ತಗಾಗ್ತೈತಿ. ಆಮೇಲೆ ಟೊಮೆಟೊ ನೀರು ಬಿಡ್ತೈತಲ್ಲ, ಉಳ್ಳಾಗಡ್ಡಿ ಕರೆಕ್ಟ್ ಬೆಂದ ಬರ್ತಾವೆ. ನಮ್ದು ಅನ್ನ ಒಗ್ಗರಣೆ ಏನೈತಲ್ಲ, ಇದು ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಹಿಂಗೆ ನೀವು ಅನ್ನ ಮಾಡಿರಿ ಅಂದ್ರೆ ಅನ್ನ ತಿನ್ನೋರ 1 ಪ್ಲೇಟ್ ತಿನ್ನೋರ 4 ಪ್ಲೇಟ್ ತಿಂತಾರೆ ರೀ. ಅಷ್ಟು ರುಚಿಕಟ್ಟಾಕತಿ ಮತ್ತು ಭಾಳ ಟೇಸ್ಟ್ ಆಕೈತಿ ರೀ ಅದು. ಅದರ ಸಲುವಾಗಿ ಈ ರೆಸಿಪಿನ ನೀವು ಮಾಡೋದು ಮರಿಬೇಡ್ರಿ. ಬರೀ ಅನ್ನ ಸಾರ ತಿಂದು ಬೇಜಾರಾಗಿರ್ತೈತಲ್ಲ, ಆವಾಗ ಹಿಂಗೊಮ್ಮೆ ಮಾಡಿಬಿಡೋದ್ರಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತೀವಿ ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಈ ಅನ್ನಕ್ಕೆ ಒಂದು ಮೆರಗು ಬರ್ತೈತೆ ರೀ. ಅದ್ರ ಸಲುವಾಗಿ ಅರಿಶಿನ ಪುಡಿ ಹಾಕ್ಬೇಕ್ರಿ. ಅರಿಶಿನ ಪುಡಿ ಹಾಕಲ್ದನ ಮಾಡ್ತಾರೆ, ಆದ್ರೆ ಇದಕ್ಕೆ ನಾವು ಅರಿಶಿನ ಪುಡಿ ಹಾಕಾಕತ್ತಿದ್ದೀವಿ. ಅರಿಶಿನ ಪುಡಿ ಆದ ನಂತರ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿತಂದ್ರೆ ಇಲ್ಲಿಗೆ ನಮ್ದು ಒಗ್ಗರಣೆ ಕಾರ್ಯಕ್ರಮ 70% ಮುಗ್ದಂಗೆ ಆತ್ರಿ. ಈಗ ಅದು ಅನ್ನ ತೆಗೆದಿಟ್ಕೊಂಡಿದ್ವಲ್ಲ, ಆ ರೈಸ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದಕ್ಕೆ ಹಾಕಿ ಒಗ್ಗರಣೆ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಈಗ ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಕತ್ತಿದ್ವಿ ನೋಡ್ರಿ. ಹಿಂಗೆ ನೀವು ಅನ್ನದಾಗ ಮೊದಲ ಹಾಕಿರಂದ್ರೆ ಒಗ್ಗರಣೆ ಆಮೇಲೆ ಈ ಅನ್ನ. ಈಗ ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ದೀವಿ. ರುಚಿ ಬ್ಯಾಲೆನ್ಸ್ ಆಗ್ಲತ್ತೇಳಿ 1 ಚಮಚೆ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ನೀವು ಬೇಕಾದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ. ಹಿಂಗೆ ಮಾಡ್ರಂದ್ರೆ ಅನ್ನದ ಒಗ್ಗರಣೆ ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಈಗ ನಾವು ಅದನ್ನ ನಿಧಾನಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಮಿಕ್ಸ್ ಮಾಡಿತಂದ್ರೆ ಅನ್ನದ ಕಲರ್ ಚೇಂಜ್ ಆಕತಿ ಮತ್ತು ಈ ಅನ್ನ ಕರೆಕ್ಟಾಗಿ ಬರ್ತೈತೆ ರೀ. ನೋಡ್ರಿ, ಒಂದು ಮೆಣಸಿನ್ಕಾಯಿ ಐತೆ, ಅದು ಮ್ಯಾಲ ಕೆಳಗೆ ಆಗಕತ್ತದ, ತಿನ್ನುವಾಗ ಭಾಳ ರುಚಿ ಬರ್ತೈತೆ ಅದ. ಈಗ ನೋಡ್ರಿ, ಹಿಂಗೆ ಕೆಳಗಿಂದ ಮ್ಯಾಲ, ಮ್ಯಾಲಿಂದ ಕೆಳಗೆ ಒಗ್ಗರಣೆ ಎಷ್ಟೈತಲ್ಲ ಅಷ್ಟೆಲ್ಲನೂ ಆ ಅನ್ನಕ್ಕೆ ಅಂಟ್ಕೋಬೇಕ್ರಿ ಅದು. ಆ ಟೈಪ ಮಿಕ್ಸ್ ಮಾಡಿರಿ ಅಂದ್ರೆ ನಮ್ದು ಈ ಒಗ್ಗರಣೆ ಅನ್ನದ ರೆಸಿಪಿ ಏನೈತಲ್ಲ ಭಾಳ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ನೀವು ನೋಡ್ತಿರ್ಬೋದು, ಅಲ್ಲಲ್ಲೇ ಕಡ್ಲೆಬೇಳೆ, ಉದ್ದಿನ ಬೇಳೆ, ಶೇಂಗಾ ಕಾಳು, ಆಮೇಲೆ ಗ್ರೀನ್ ಪೀಸ ಎಷ್ಟು ಚಂದ ಕಾಣ್ಸಕತ್ತಾವು. ತಿನ್ಬೇಕಾರೆ ಬಾಯಾಗನು ಹಿಂಗೆ ಸಿಗ್ತಾವೆ. ಈಗ ನಾವು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿ ಬಿಡಾಕತ್ತಿದ್ವಿ ರೀ. ಹಿಂಗೆ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ರಿ ಅಂದ್ರೆ ಆ ಥರದ ರುಚಿ ಡಬಲ್ ಆಕ್ಕೈತೆ ರೀ. ಹಿಂಗೆ ನೀವು ಮಾಡ್ರಿ ಅಂದ್ರೆ ಅನ್ನ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಕತಿ. ಈ ರೆಸಿಪಿ ನೋಡಿದ ಕೂಡಲೇ ಇದೇ ಟೈಪ್ ನೀವು ಒಂದ್ಸಲ ಟ್ರೈ ಮಾಡಿರಿ ಅಂತೇಳಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅನ್ನದೊಳಗೆ ಭಾಳ ನಮೂನಿ ಅದಾವ ಅಂತೇಳಿ ಫಸ್ಟ್ಗೆ ಹೇಳೇನ. ಹಂಗೆ ಇದು ಒಂದು ಟೈಪ್ ಅನ್ನದ ಡಿಫ್ರೆಂಟ್ ರೆಸಿಪಿ ಐತಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡೀವಿ. ಅನ್ನದ ರುಚಿ ನೋಡ್ತೀವಿ. ಈ ಕಡೆ ಒಂದು ನಿಂಬೆ ಹಣ್ಣು, ಆಮೇಲೆ ಒಂದು ವಾಟಿ ಮೊಸರು. ಮೊಸರು ಜೊತೆ ಈ ಅನ್ನ ಸವಿಬೇಕ್ರಿ, ವಾಹ್, ಮಸ್ತ್ ಅಂದ್ರೆ ಮಸ್ತ್ ರುಚಿ ಇರ್ತೈತಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.